ಈ ವರ್ಷ ನಮಗೆ ಜುಲೈ ಇಪ್ಪತ್ತೈದರಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಆಗಸ್ಟ್ ಎಂಟನೇ ತಾರೀಕು ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತಕ್ಕೆ ಶುಭ ಮುಹೂರ್ತ ಟೈಮಿಂಗ್ಸ್ ಹೀಗಿದೆ. ಬೆಳಿಗ್ಗೆ ಸಿಂಹಲಗ್ನದಲ್ಲಿ ಆರು ಇಪ್ಪತ್ತೊಂಬತ್ತರಿಂದ ಎಂಟು ನಲವತ್ತಾರರವರೆಗೆ ಒಳ್ಳೆಯ ಮುಹೂರ್ತ ಇದೆ. ಈ ಟೈಮಿಂಗ್ಸ್ ಮಧ್ಯೆ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತ ಪೂಜೆಯನ್ನು ಸಲ್ಲಿಸಿದ್ರೆ ರಾಜಯೋಗ ದೊರೆಯುತ್ತೆ, ಶುಭ ಲಾಭಗಳನ್ನು ಪಡ್ಕೋಬಹುದು. ಕೆಲವರು ಸಂಜೆನೂ ಸಹ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಾರೆ. ಸಂಜೆ ಕುಂಭಲಗ್ನದಲ್ಲಿ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಒಳ್ಳೆಯ ಮುಹೂರ್ತ ಇದೆ. ಆ ಸಮಯದಲ್ಲೂ ನೀವು ವ್ರತ ಆಚರಣೆ ಮಾಡ್ಬೋದು. ಆದಷ್ಟು ವರಮಹಾಲಕ್ಷ್ಮಿ ವ್ರತವನ್ನ ಬೆಳಗಿನ ಮುಹೂರ್ತದಲ್ಲೇ ಮಾಡಿ ತುಂಬಾನೇ ಒಳ್ಳೆಯದು. ಲಕ್ಷ್ಮೀ ಪೂಜೆಯನ್ನ ಯಾರು ಬೇಕಾದರೂ ನೆರವೇರಿಸಬಹುದು. ಕಳಶ ಸ್ಥಾಪನೆ ಮಾಡುವ ಪದ್ಧತಿ ಇಲ್ಲದೆ ಇರುವಂಥವ್ರು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನ ಸಲ್ಲಿಸ್ಬೋದು. ಸುಮಂಗಲೆಯರು ಈ ಪೂಜೆಯನ್ನ ಮಾಡೋದ್ರಿಂದ ಮನೆ ಯಜಮಾನರ ಆಯುಸ್ಸು, ಆರೋಗ್ಯ, ಮಕ್ಕಳ ಆರೋಗ್ಯ ವೃದ್ಧಿಯಾಗುತ್ತೆ. ಮನೆಯಲ್ಲಿ ವರ್ಷ ಪೂರ್ತಿ ಧನಕನಕ, ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತೆ.